Hubballi Mohammed Dawood ಮೇಲೆ ದುಷ್ಕರ್ಮಿಗಳ ಗುಂಪೊಂದು ಅಟ್ಯಾಕ್ ಮಾಡಿದ್ದು ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾನೆ. ಹೌದು, ಕೆಲವು ದಿನಗಳ ಹಿಂದೆ ಹುಬ್ಬಳ್ಳಿಯ ಅಂಜುಮನ್ ಸಂಸ್ಥೆಯ ಚುನಾವಣೆಯಲ್ಲಿ ಗೆದ್ದು ಆರೋಗ್ಯ ಸಮಿತಿಯ ಸದಸ್ಯನಾಗಿದ್ದ ಮಹಮ್ಮದ್ ದಾವೂದ್ ಅಲಿಯಾಸ್ ಎಂಡಿ ಮೇಲೆಯೇ ಅಟ್ಯಾಕ್ ಮಾಡಲಾಗಿದೆ. ಈತ ಗುರುವಾರ ರಾತ್ರಿ ಎಂದಿನಂತೆ ನಗರದ ರೈಲ್ವೆ ಸ್ಟೇಷನ್ ರಸ್ತೆಯ ಶಾಹಿಲ್ ಕಾಂಪ್ಲೆಕ್ಸ್ನಲ್ಲಿನ ಅಂಜುಮನ್ ಆಸ್ಪತ್ರೆಗೆ ತೆರಳಿ ಪರಿಶೀಲನೆ ನಡೆಸಿ ಮರಳಿ ಮನೆಗೆ ಹೋಗುತ್ತಿದ್ದಾಗ ಏಕಾಏಕಿ ದುಷ್ಕರ್ಮಿಗಳ ಗುಂಪೊಂದು ಖಾರದ ಪುಡಿಯನ್ನು ಕಣ್ಣಿಗೆ ಎರಚಿ ತಲ್ವಾರ್ ಬೀಸಿದೆ. ಆದರೆ ಬೈಕ್ ಮುಂದೆ ಬೈಕ್ ಚಾಲನೆ ಮಾಡುತ್ತಿದ್ದ ಚಾಲಕನ ಸಮಯ ಪ್ರಜ್ಞೆಯಿಂದ ತಪ್ಪಿಸಿಕೊಂಡಿದ್ದಾನೆ. ಆದರೆ ಮುಂದೆ ತೆರಳಿದಾಗ ಮತ್ತೊಂದು ಗುಂಪು ಅಟ್ಯಾಕ್ ಮಾಡಿದ್ದು, ಆಗ ತಳವಾರ್ ಬೆನ್ನಿಗೆ ಬಿದ್ದಿದೆ. ಅದ್ಯಾಗೋ ಕೂಡ ಮೊಹಮ್ಮದ್ ದಾವೂದ್ ಅಲ್ಲಿಂದ ತಪ್ಪಿಸಿಕೊಂಡು ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಘಟನೆಯಲ್ಲಿ ಮೊಹಮ್ಮದ್ ಗಾಯಗೊಂಡಿದ್ದು ಸದ್ಯ ಅಂಜುಮನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಈ ಕುರಿತು ಟೌನ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಪೊಲೀಸರು ಈಗಾಗಲೇ ಘಟನೆಗೆ ಸಂಬಂಧಿಸಿದಂತೆ ಏಳು ತಲ್ವಾರ್, ಒಂದು ಆಟೋ, ಖಾರದ ಪುಡಿ ವಶಕ್ಕೆ ಪಡೆದು ಕೆಲವೊಂದಿಷ್ಟು ಜನರನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ ಎಂದು ತಿಳಿದು ಬಂದಿದೆ. ಇನ್ನು ಮಹಮ್ಮದ್ ದಾವೂದ್ ಇತ್ತೀಚೆಗೆ ರಾಜಕಾರಣ ಸೇರಿದಂತೆ ಇನ್ನಿತರ ಕ್ಷೇತ್ರದಲ್ಲಿ ಹೆಸರು ಮಾಡಿದ್ದ. ಇದರಿಂದಾಗಿ ಸಹಜವಾಗಿಯೇ ವಿರೋಧಿಗಳು ಕೂಡ ಹೆಚ್ಚಿದ್ದರು. ಈ ಹಿನ್ನೆಲೆಯಲ್ಲಿ ದಾವೂದ್ ಬೆಳವಣಿಗೆ ಸಹಿಸದೆ ಈ ಕೃತ್ಯ ನಡೆದಿದೆ ಎಂದು ಹೇಳಲಾಗುತ್ತಿದೆ.